ನಮಸ್ಕಾರ ನಮ್ಮ ಎಲ್ಲ ರೈತ ಬಾಂಧವರಿಗೂ ಹಾಗೂ ನಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ. ಇವತ್ತಿನ ದಿನ ಏನಂತಂದ್ರೆ ನಮ್ಮ ರೈತರು ಇಲ್ಲಿ ನೀವು ನೋಡಾಕತ್ತೀರಿ, ನಮ್ಮ ರೈತರೆಲ್ಲ ಸಿಕ್ಕಾಪಟ್ಟಿ ಎಲ್ಲ ಮಳೆ ಆಗಾಕತ್ತವು. ಯಾಕಂದ್ರೆ ಒಂದು ವಾರಲಿಂದನ ಸಿಕ್ಕಾಪಟ್ಟಿ ಮಳೆ ಆಗಾಕತ್ತವು. ಹಿಂಗಾಗಿ ಒಳಗೆ ಕೂಡ ಟ್ರ್ಯಾಕ್ಟರ್ ಕೂಡ ಕೆಮಿಕಲ್ ಸ್ಪ್ರೇ ಮಾಡ್ಬೇಕಂತಂದ್ರೆ ಅದು ಕೂಡ ಆಗಲ್ಲ. ಯಾಕಂದ್ರೆ ಹಂಗಾಗಿ ನಮ್ಮ ರೈತರು ಏನು ಮಾಡಾಕತ್ತಾರ ಅಂತಂದ್ರೆ drone ಕೆಮಿಕಲ್ ಸ್ಪ್ರೇಯರನ್ನ ಮಾಡಾಕತ್ತಾರ. ಯಾಕಂದ್ರೆ ಇವು ಏನು ಕೆಮಿಕಲನ್ನು ಯಾವ ಥರ ಸಿಂಪಡಣೆ ಮಾಡಾಕತ್ತಾರ ಅಂತಂದು ನಾವು ಅವ್ರ ಹತ್ರನೂ ಕೇಳ್ಕೊಳ್ಳೋಣ ಒಂದು ರೀತಿ. ಯಾಕಂದ್ರೆ ಯಾವ ರೀತಿ ಇವ್ರು ಎಷ್ಟು ಎಕರೆಗೆ ಎಷ್ಟು ತೊಗೊಂತಾರ, ಒಂದು ದಿನಕ್ಕೆ ಎಷ್ಟು ಎಕರೆನ ಇದರಲ್ಲಿ ಹೊಡಿಬೋದು ಅನ್ನೋದು ಅವ್ರು ಕೂಡ ಕೇಳ್ಕೊಳ್ಳೋಣ ಒಂದು ನಿಮಿಷ. ಇಲ್ಲಿ ನೋಡ್ಕೋಬೋದು, ಯಾಕಂದ್ರೆ ಇಲ್ಲಿ ನಮ್ಮ ರೈತರ ಕೆಮಿಕಲ್ ಸ್ಪ್ರೇನ ಮಾಡಾಕ್ತಿದ್ರು ಡ್ರೋನ್ಲಿದ್ದ. ಯಾಕಂದ್ರೆ ಇದು ಔಷಧಿಗಳನ್ನ ಸಿಂಪಡಣೆ ಮಾಡ್ಬೇಕಂತಂದ್ರೆ ಈಗ ಮಳಿ ಆದಾಗ ಎಲ್ಲ ಟ್ರ್ಯಾಕ್ಟರ್ಗಳು ಒಳಗಡೆ ಹೋಗಿ ಸಿಂಪಡಣೆ ಮಾಡ್ಬೇಕಂತಂದ್ರೆ ಆಗಲ್ಲ. ಹಾಗೂ ಈಗ ಮನುಷ್ಯರ್ಲಿದ್ದ ನಾವು ಕ್ಯಾನನ್ನು ತೊಗೊಂಡು ಹೋಗ್ಬೇಕಂದ್ರೂ ಕೂಡ ಆಗಲ್ಲ, ಯಾಕಂದ್ರೆ ಹಸಿ ಬೇರೆ ಸಿಕ್ಕಾಪಟ್ಟೆ ಇರುತ್ತೆ. ಹೊಳ್ಳಿ ಇನ್ನೊಂದು ಏನಂತಂದ್ರೆ ಇಲ್ಲೆಲ್ಲ ನೀವು ನೋಡ್ಕೋಬೋದು, ಅಡ್ಡಾಡಕ್ಕೆ ಕೂಡ ಜಾಗ ಇಲ್ಲ. ಯಾಕಂದ್ರೆ ಬೆಳೆ ಎಲ್ಲ ಎತ್ತರ ಬೆಳೆದ್ಬಿಟ್ಟವು, ಒಳಗೆ ಅಡ್ಡಾಡ್ಬೇಕು ಮಾಡ್ಬೇಕಂತಂದಾಗ ಟೊಂಗಿ ಟೊಲ್ಗಳು ಮುರ್ಕೊಳ್ಳುವಂಥ ಇದಿರುತ್ತೆ. ನಾವಿಲ್ಲಿ ನಮ್ಮ ಡ್ರೋನಿನ ಮಾಲಕರನ್ನ ಒಂದ್ಸಾರಿ ಕೇಳ್ಕೊಳ್ಳೋಣ, ಯಾಕಂದ್ರೆ ಇಲ್ಲಿ ಅದಾರ. ನಮಸ್ಕಾರ ರೀ.
ನಮಸ್ಕಾರ.
ಈಗ ನೀವು ಎಕರೆಕ್ಕೆ ಇದನ್ನ ಹೊಡಿತಿರಲ್ಲ, ಇದು ಎಕರೆಕ್ಕೆ ಏನು ಚಾರ್ಜ್ ಮಾಡ್ತೀರಿ?
ಎಕರೆಗೆ 400 ರೂಪಾಯಿ ಚಾರ್ಜ್ ಮಾಡ್ತೀವಿ.
ಎಕರೆಗೆ 400 ರೂಪಾಯಿ ಚಾರ್ಜ್. ಒಂದು ದಿನಕ್ಕೆ ಎಷ್ಟು ಎಕರೆನ ಹೊಡಿತೀರಿ ಇದರಲ್ಲಿ?
ಒಂದು ಎಕರೆಗೆ ಮಿನಿಮಮ್ ಒಂದು 50 ಎಕರೆ.
50 ಎಕರೆ ಹೊಡಿತೀರಿ. ಈಗಿದು ಈಗ ನೀವೇನು ಇಲ್ಲಿದ್ದ ಹೊಡಿತಿರ್ತಾರಲ್ಲ, ಲಾಂಗ್ ಜಾಸ್ತಿ ಇತ್ತಂತಂದ್ರೆ ಯಾವ ರೀತಿ ಇದನ್ನ ಮಾಡ್ತೀರಿ ಅದನ್ನ?
ಮಿನಿಮಮ್ ನಾವು 200 ಮೀಟರ್ ಹೋಗುತ್ತೆ ನಮ್ದು.
ಮಿನಿಮಮ್ 200 ಮೀಟರ್ ರೀ.
200 ಮೀಟರ್ ಹೋಗುತ್ತೆ. ನಾವು ಎಷ್ಟು ಕೊಡ್ತೀವಿ ಎಲ್ಲ ಅನ್ನೋದು ಸ್ಯಾಟಲೈಟ್ ಮೂಲಕ ಅದು ಗೊತ್ತಾಗುತ್ತೆ.
ಹಾಂ ಹಾಂ ಅದ್ರೊಳಗೆ ಗೊತ್ತಾಯ್ತು. ಈಗ ನೀವು ಒಂದು ಲೈನ್ ಈ ಥರ ಹಿಂಗೆ ಹೋಗ್ತಿರ್ತೀರಿ. ಈಗ ಲೈನ್ ಹೋಗ್ಬೇಕಾದ್ರೆ ಈಗ ಬಾಜು ಲೈನ್ ನಾವು ಕರೆಕ್ಟಾಗಿ ಅದ್ರ ಮೇಲೆ ಬರಾಕತ್ತೀವಿ ಏನೋ ಇಲ್ಲ, ಮತ್ತು ಆ ಕಡೆ ಹೆಚ್ಚು ಕಡಿಮೆ ಹೋಗುತ್ತೋ ಅನ್ನೋದು ಏನರ ಇದು ಐತೇನ್ರಿ ಅದು?
ಅದ್ರೊಳಗೆ ಸ್ಯಾಟಲೈಟ್ ಐತಿ, ಸ್ಯಾಟಲೈಟ್ ಅಂತ ಕನೆಕ್ಷನ್ ಇರುತ್ತೆ. ಆ RC ನಾವು ಆಪರೇಟ್ ಮಾಡ್ತಾರಲ್ಲ, RC ಅಲ್ಲಿ ನಮ್ಮ ಲೈನ್ಸ್
ಹ್ಞೂ ರೀ. ಲೈನ್ಸ್ ತೋರಿಸಿದ್ರಿ. ಈಗ ನಮ್ಮ ಏನು ಹೇಳ್ತಾ ಇದಾರೆ ಅಂದ್ರೆ ನಮ್ಮ drone ಆಪ್ರೇಟರ್ ಅಥವಾ ಮಾಲಕರ ಇವ್ರು ಏನು ಹೇಳಾಕತ್ತಾರ ಅಂತಂದ್ರೆ, ಈಗ ಒಂದ್ ಸರಿ ಒಂದ್ ಸಾಲ್ನಾಗ ಹೋತಂದ್ರೆ ಇನ್ನೊಂದ್ ಸರಿ ಸಾಲ್ನಾಗ ಬರ್ಬೇಕಾತಂದ್ರೆ ಆ ಸಾಲಿನೊಳಗೆ ಕೆಮಿಕಲ್ ಹೊಡ್ಯಾಕತ್ತಿತ್ತು ಬಿಡಾಕತ್ತಿತ್ತು ಅನ್ನೋದು ಕೂಡ ನಮಗೂ ಒಂದ್ ಸ್ವಲ್ಪ ಡೌಟ್ ಬಂದ್ಬಿಡುತ್ತೆ. ಹಿಂಗಾಗಿ ನಾವು ಅವ್ರನ್ನ ಕೇಳಿದಾಗ ಅವ್ರೇನಂದ್ರೆ ಇದ್ರಾಗ GPS satellite through ಇದು ಇರುತ್ತಲ್ಲ ಕನೆಕ್ಷನ್, ಇದೇನ್ ಮಾಡ್ತೈತೆ ಅಂತಂದ್ರೆ ಒಂದ್ ಲೈನ್ಲಿದ್ದ ಬಿಟ್ಟಿದ್ದೆ ಮತ್ತೆ ಇನ್ನೊಂದ್ ಲೈನಿಗೆ ಅದು ಕರೆಕ್ಟಾಗಿ ತಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ತೋರಿಸ್ತಾ ಇರುತ್ತೆ ಲೈನ್ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದಾರೆ. ಇದು ಎಷ್ಟು ಲೀಟ್ರ್ ಹಿಡಿತೈತ್ರಿ ಇದು?
ಇದು
10 ಲೀಟರ್ ಹಿಡಿತೈತ್ರಿ. ಒಂದ್ಸರಿ 10 ಲೀಟರ್ ಹಾಕಿದ್ರೆ ಎಷ್ಟು ಎಕರೆಗೆ ಕವರೇಜ್ ಆಗತ್ರಿ?
ಒಂದ್ಸಲ ಹಾಕಿದ್ರೆ ಆಗ 1 ಎಕರೆ ಹೋಗುತ್ತೆ.
1 ಎಕರೆ ಹೋಗುತ್ತೆ. ಈಗ ನಾವು ಇಲ್ಲಿ ನೋಡೋ ಪ್ರಕಾರ ಏನಂತಂದ್ರೆ ಕೆಮಿಕಲ್ ಸ್ಪ್ರೇ ಈಗ ಮನುಷ್ಯರ್ದ ಏನಾಗತ್ತಂದ್ರೆ ಕೈಲಿದ್ದನ ಹೊಡಿತಿರ್ತಾರ್ರಿ. ಈಗ ಇದು ಸ್ವಲ್ಪ ಮ್ಯಾಲಿದ್ದ ಇದಾಗತ್ತಲ್ಲ, ಇದ್ರಾಗ ಏನ್ ಡೋಸ್ ಗೀಜ್ ಏನ್ರ ಹೆಚ್ಚಿಗೆ ಮಾಡಿ ಇದನ್ ಮಾಡ್ತೀರೇನ್ರಿ?
ಅಂದ್ರೆ ಈ ನೀವು ಹೊಡೆಯೋದು ಏನಾಗತ್ತೆ ಅಂದ್ರೆ ನೀರಿನ ಪ್ರಮಾಣ ಜಾಸ್ತಿ ಇರುತ್ತೆ.
ನೀರಿನ ಪ್ರಮಾಣ ಜಾಸ್ತಿ ಇರತ್ರಿ.
ನಾವು ಹೊಡೆದು ಕೆಮಿಕಲ್ ಪ್ರಮಾಣ ಜಾಸ್ತಿ ಇರುತ್ತೆ, ನೀರಿನ ಪ್ರಮಾಣ ಕಡಿಮೆ ಇರುತ್ತೆ.
ಹಾ ಹಾ.
ಹಿಂಗಾಗಿ ಒಂದು ಅರ್ಧ ಗಂಟೆ ಒಳಗೆ ಅದು ಡೋಸ್ ತೊಗೊಂಡು.
ಇವರು ಹೇಳೋ ಪ್ರಕಾರ ಹೆಂಗಂತಂದ್ರೆ ಈಗ ನಾವು ಮ್ಯಾನುವಲ್ ಆಗಿ ನಾವು ಕೈಯಿಂದ ಸ್ಪ್ರೇಯರ್ ಮಾಡ್ಬೇಕಾದ್ರೆ ಯಾವ ಫೋಕ್ ಟೈಪ್ ಏನು ಇಬ್ಬನ್ನಿಗಳ ಇದು ಕಾಣ್ತಿರ್ತದಲ್ಲ, ಆ ನಮೂನೆ ನಾವು ಕೈಲಿದ್ದ ಹೊಡಿಬೇಕಾದ್ರೆ ಕಾಣ್ತಿರ್ತೈತಿ. ಆದ್ರೆ ಇದ್ರಾಗ ಅಷ್ಟು ಕಂಡು ಬರಂಗಿಲ್ಲ. ಇದ್ರಾಗ ಏನಂತಂದ್ರೆ ಇವರು ನಾವು ಸ್ವಲ್ಪ ಡೋಸನ್ನು ನಾವು ಕಡಿಮೆ ಹಾಕೊಂಡು ಇದನ್ನ ಮಾಡಿರ್ತೀವಿ, ಅದ್ರಾಗ ನೀರಿನ ಪ್ರಮಾಣ ಹೆಚ್ಚಿಗೆ ಇರುತ್ತೆ. ನಾವು ಇದು ಭಾಳ ಸ್ಪೀಡ್ ಇರುತ್ತಲ್ಲ ಡ್ರೋನಿಂದ, ಹೀಗಾಗಿ ನಾವು ಕೆಮಿಕಲನ್ನು ಜಾಸ್ತಿ ಇದರಲ್ಲಿ ಬಳಸ್ತೀವಿ. ಹಿಂಗಾಗಿ drone ಕೂಡ ಸ್ಪೀಡ್ ಇದ್ರೂ ಕೂಡ ನಾವು ಹೊಡೆಯುವಂಥ ಔಷಧಿ ಸಿಂಪಡಣೆ ಏನೈತಿ ಅದು ಕರೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ ಅನ್ನೋ ಮಾತನ್ನ ಇವ್ರು ಹೇಳ್ತಾರೆ. ಯಾಕಂದ್ರೆ ಇದು ಒಂದ್ ಲೈನ್ಲಿದ್ದ ಇನ್ನೊಂದು ಲೈನಿಗೆ ಬರ್ಬೇಕಾದ್ರೆ ಇವ್ರ ಹತ್ರ ಏನದ RC ಇದ್ರಲ್ಲಿದ್ದ ರಿಮೋಟ್ ಇದ್ದ ಇದು ಮಾಡ್ತಿರ್ತಾರಲ್ಲ, ಇಲ್ಲಿ ನೀವು ನೋಡ್ಬೋದು ಇದರಲ್ಲಿ ಮ್ಯಾಪ್ ತೋರಿಸ್ತಾ ಇರ್ತದೆ ಅವ್ರಿಗೆ. ಹಿಂಗಾಗಿ ನಾವು ಹೊಡೆದಾದ್ಮೇಲೆ ಈಗ ನಾವೇನ್ ಮಾಡ್ತೀವಿ, ಮನುಷ್ಯರು ಹೊಡಿಬೇಕಾದ್ರೆ ಮಾಡ್ತಾ ಇದಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗತ್ತೆ. ಈ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಈಗ ಮನುಷ್ಯರು ಇದನ್ನ ಪಂಪ್ ತಗೊಂಡು ಸ್ಪ್ರೇ ಮಾಡ್ಬೇಕಾದ್ರೆ ಒಂದ್ ಸಾಲ ಹೊಡ್ಕೊಂಡು ಹೋಗಿರ್ತಾರೆ, ಒಂದ್ ಸಾಲ ಹೊಡಿಬೇಕಂತಂದಾಗ ಅವ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತಿದಾರೆ. ಆ ಥರ ಇದ್ರಾಗ ಕನ್ಫ್ಯೂಸ್ ಆಗೋದು ಏನಿರಂಗಿಲ್ಲ. ಯಾಕಂದ್ರೆ ಇವ್ರ ಹತ್ರ GPS ಮುಖಾಂತರ ಇವರಿಗೆಲ್ಲ ಲೈನ್ಗಳು ಗೊತ್ತಾಗ್ತಿರ್ತಾವೆ, ಅದು ತನ್ನಿಂದ ತಾನ ಅಡ್ಜಸ್ಟ್ ಮಾಡ್ಕೊಂಡು ಹೋಗುತ್ತೆ. ಈಗ drone ಲಿದ್ದ ಕೆಮಿಕಲ್ ಸ್ಪ್ರೇಯರ್ನ ಮಾಡದಂತ ನಮ್ಮ ರೈತರು ಕೂಡ ಇಲ್ಲಿದ್ದಾರೆ. ಯಾಕಂದ್ರೆ ಇಲ್ಲಿ ನೋಡ್ಕೋಬಹುದ, ಅವ್ರ ಬಗ್ಗೆನ ಅವ್ರ ಬಾಯಿಲೇನ ಕೇಳೋಣ. ಯಾಕಂದ್ರೆ ಇದ್ರಲ್ಲಿದ್ದ ಏನು ಹೊಡಿದ್ರಿಂದ ಏನು ಉಪಯೋಗ ಐತೆ ಏನಿಲ್ಲ ಅನ್ನೋದು ಮಾತನ್ನ ಅವ್ರ ಬಾಯಲ್ಲಿ ಕೇಳೋಣ. ನಮಸ್ಕಾರ ಸೌಕರ್ಯ.
15 ದಿವಸ ಆತ್ರಿ ನಾವು ಹೊಡಿಬೇಕಂತೇಳಿ ಮಾತಾಡಿ, ಗಾಡಿನೂ ಹೋಗಲ್ಲು, ಮನುಷ್ಯರನು ಅಡ್ಡಾಡವಲ್ರು.
ಹ್ಞೂನ್ರಿ. ಹ್ಞೂನ್ರಿ.
ಅದಕ್ಕ drone ಕ್ಯಾಮ್ರಾ ತರ್ಸಿವಿ. ಅದು ಮಾತ್ರ ಭಾರಿ ಪದ್ಧತಿ ಐತಿ. ಕೀಡಿ ಭಾಳ ಆಗ್ಯಾವ, ಕೀಡಿ ಭಾಳ ಆಗ್ಯಾವು.
ಹಾ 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 ಹಾ.
ಅದಕ್ಕೆ ತರ್ಸಿವಿ. ಅದು ಏನ್ ರೈತರು ಹೊಡ್ಸಾಕ್ ಅಡ್ಡಿ ಇಲ್ಲ, ಹೊಡ್ಸಾಕ್ ಅಡ್ಡಿ ಇಲ್ಲ.
ಓಡ್ಸಕ್ ಅಡ್ಡಿ ಇಲ್ಲ ಅಂತ.
ಏನ್ ಲುಕ್ಷೇನ್ ಆಗೋದಿಲ್ಲ, ಹೂ ಉದುರುದಿಲ್ಲ, ಏನಾಗುದಿಲ್ಲ.
ಹಾ ಹಾ.
ಕೀಡಿ ಅಂಕರ್ ಎಲ್ಲ ಸೆಟ್ದಾವ,
ಅಂದ್ರೇನ್ರಿ ಈಗ ಪೀಕ್ಗಳ ಜಾಸ್ತಿ ಬೆಳೆದ ಟೈಮ್ನಾಗ, ಯಾಕಂದ್ರ ನೆಲ ಕೂಡ ಇಲ್ಲಿ ನೀವು ನೋಡ್ಬೋದ ಸಿಕ್ಕಾಪಟ್ಟಿ ಹಸಿ ಐತಿ.
ಗಾಡಿ ಅಡ್ಡಾಡಂಗಿಲ್ಲ, ಹಸಿ ಐತಿ, ಗಾಡಿ ಅಡ್ಡಾಡಂಗಿಲ್ಲ.
ಈ ಹಸಿ ಒಳಗ ಗಾಡಿನೂ ಅಡ್ಡಾಡಂಗಿಲ್ಲ, ಸ್ವಲ್ಪ ಮನುಷ್ಯರ ಅಡ್ಡಾಡ್ಬೇಕಂದ್ರ ಹುಳ ಉಪ್ಪಡಿಯೋದು ಒಂದ್ ಸ್ವಲ್ಪ ಸಮಸ್ಯೆ ಆಗತ್ತೆ.
ಹಾವಿನ ಸಮಸ್ಯೆ, ನಾವು ಹುಳ ಹುಪ್ಪಟಿ ಕಡಿತಾವ.
ಹಾ
ಅದಕ್ಕೆ ಇದು ಏನೈತಿ, ಎಕರೆಕ ಒಂದ್ ರೀಸನೇಬಲ್ ರೇಟ್ ಮಾಡಿ ಹೊಡೆದಾರ ಅವ್ರು.
ಹಾ
ಅಡ್ಡಿ ಇಲ್ಲ, ಹೊಡ್ಸಾಕ್ ಅಡ್ಡಿ ಇಲ್ಲ, ಹೊಡ್ಸಾಕ್ ಅಡ್ಡಿ ಇಲ್ಲ.
ಹೊಡ್ಸಕ್ ಅಡ್ಡಿ ಇಲ್ಲ ಅಂತ್ರಿ.
ಏನ್ ನುಕ್ಸಾನ್ ಆಗೋದಿಲ್ಲ.
ಅಂದ್ರೆ ಈಗ ಟ್ರ್ಯಾಕ್ಟರ್ಲಿದ್ದ ಹೊಡಿಬೇಕಾದ್ರ ಮತ್ ಗಿಡ ಮುರಿತ ಮಾಡ್ತಂತಂದ್ರ ಸ್ವಲ್ಪ.
ಗಾಡಿ ಅಡ್ಡಾಡ್ಬೇಕಂದ್ರೆ ಇನ್ನೂ ಒಂದು ವಾರ 15 ದಿವಸ ಬೇಕು.
ಹ್ಞೂನ್ರಿ.
ಹೊಡ್ಕೊಂಡ್ರೆ ಕೀಡೆ ತಿಂದ ಆಯ್ ಮಾಡಿ
ಅದ್ರಾಗ ಈಗ ಒಂದ್ ವಾರಲಿದ್ದ ಕಂಟಿನ್ಯೂ ಮಳಿ ಹಿಡ್ಕೊಂಡೈತಿ. ಎಣ್ಣಿ ಹೊಡಿಬೇಕಂತಂದ್ರ ಕೂಡ ಎಣ್ಣಿ ಹೊಡ್ಯಾಕ ಟೈಮ್ ಇದು ಸಿಗಾಕತ್ತಿಲ್ಲ.
ಎಣ್ಣೆ ಹೊಡ್ಯಾಕ ಕೂದಲು ರೋಗನೂ ಬರಕತೈತಿ. ಆಮೇಲೆ ಕೀಡಿ ಕಾಟ.
ಈಗ ನಾವು ಹೊರಗ್ ಬಿದ್ದಾಗ ನಾವು ಟ್ರ್ಯಾಕ್ಟರ್ಲಿದ್ದ ಹೊಡ್ಕೋಬೇಕು ಮಾಡ್ಕೋಬೇಕಂತಂದಾಗ
ಟ್ರ್ಯಾಕ್ಟರ್ ಹೊಡೆದ್ರು ನುಕ್ಸಾನ್ ಆಕತ್ರಿ ಅದು ಎತ್ತರ ಲೆವೆಲ್.
ಅಲ್ಲಲ್ಲ, ಈಗ ಏನ್ರ ಮನುಷ್ಯರ್ಲಿದ್ದಾರ ಹೊಡ್ಸೋಣಂತಂದ್ರ ಮಳಿ ಒಂದ್ ಬಿಡಾಕ್ ರೆಡಿ ಇಲ್ಲ.
ಮಳಿ ಹಾಕಿದ್ರೆ ಹುಳ ಬಿಡುದಿಲ್ಲ ಕಾಟ.
ಹಾ, ಒಟ್ಟು ಇದ್ರ drone ಲಿದ್ದ ಹೊಡ್ಸೋದ್ರಿಂದ ಏನ ಉಪಯೋಗ ಆಗತ್ರಿ.
Drone ಉಪಯೋಗ ಐತಿ.
ಯಾಕಂದ್ರ ಮುಂಚೆ ಸಣ್ಣ ಪೀಕ್ ಸಣ್ಣದಿದ್ದಾಗ ಟ್ರ್ಯಾಕ್ಟರ್ ಲಿದ್ದ ಆಳಿಲಿದ್ದ ಹೊಡ್ಕೋಬಹುದು. ಆದ್ರ ಈಗ ದೊಡ್ಡದಾದ್ಮೇಲೆ ಈಗ ಇಲ್ಲಿ ನೀವು ನೋಡ್ಕೋಬಹುದು.
ಏನ್ ಮಾಡ
ಯಾಕಂದ್ರ ಪೀಕ್ ಈ ಲೆಕ್ಕಕ್ಕೆ ಬೆಳೆದೈತಿದೆ. ಇದ್ರೊಳಗ ಕಾಲ್ ಇಡ್ಬೇಕಂದ್ರೂ ಕೂಡ ಒಂದ್ ಸ್ವಲ್ಪ ಹೆದರಿಕೆ ಬರುತ್ತೆ. ಯಾಕಂದ್ರ ಹುಳ ಉಪ್ಪಡಿಗಳ ಕಾಟ ಅದು ಜಾಸ್ತಿ ಇರ್ತೈತಿ. ಹೊಳ್ಳಿ ಟ್ರ್ಯಾಕ್ಟರ್ ಇಂದ ಹೊಡಿಬೇಕಂತಂದ್ರ ಸಾಲ್ ಸಾಲಿಗೆ ಕೂಡ್ಕೊಂಡ್ಬಿಟ್ಟೈತಿ ಇದೆಲ್ಲ. ನೀವು ನೋಡ್ಕೋಬಹುದು ಇಲ್ಲೆಲ್ಲ.
ಗಾಡಿನ ಅಡ್ಡಾಡಕ್ಕೆ
ಅದಕ್ಕೆ ಹಿಂಗಾಗಿ ಇದನ್ನ drone ಅನ್ನ ಈ ಟೈಮಲ್ಲಿ ಬಳಕೆ ಮಾಡ್ಕೊಂಡು ಹೊಡಿಬಹುದು ಅಂತನ್ನೋ ಅನ್ಸಿಕೆ ನಮ್ಮ ರೈತರು ಹೇಳಾಕತ್ತಾರ. ಎಕರೆಕ 400 ರೂಪಾಯಿ ತಗೊಂಡ್ರ ಅಂತನ್ನೋ ಮಾತನ್ನು ಕೂಡ ನಮ್ಮ ರೈತರು ಹೇಳ್ಯಾರ. ಕೇಳಿರಲ್ಲ ವೀಕ್ಷಕರೇ, ನಮ್ಮ ರೈತರ ಬಾಯಲ್ಲಿ ಡ್ರೋನಿನ ಬಗ್ಗೆ ಅವರ ಅನಿಸಿಕೆಗಳನ್ನ. ನನಗೆ ಅನ್ಸಿದ ಮಟ್ಟಿಗೆ ಏನಂತಂದ್ರೆ, ಇದು ಡ್ರೋನ್ಲಿದ್ದ ಇವರು ಎಕರೆಕ್ಕೆ 400 ರೂಪಾಯಿ ಚಾರ್ಜ್ ಮಾಡ್ತಾರೆ. ಟ್ರ್ಯಾಕ್ಟರ್ಲಿದ್ದ ಕೆಮಿಕಲ್ ಸ್ಪ್ರೇ ಮಾಡ್ಬೇಕಾದ್ರೆ ಅವರು 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದ್ರೆ ಈ ಟೈಮ್ನಾಗ ಟ್ರ್ಯಾಕ್ಟರ್ಲಿದ್ದ ನಾವು ಮಾಡ್ಬೇಕಂತಂದ್ರೆ ಅಸಾಧ್ಯವಾದ ಮಾತು. ಯಾಕಂದ್ರೆ ಗಿಡಗಳು ಕೂಡ ಜಾಸ್ತಿ ಬೆಳೆದವು, ಹೊಳ್ಳಿ ಹಸಿ ಬೇರೆ ಜಾಸ್ತಿ ಐತಿ. ಯಾಕಂದ್ರೆ ಇಲ್ಲಿ ನೀವು ಅವನ drone ಆಪ್ರೇಟರ್ ಕಾಲ್ ನೋಡ್ಬೋದು, ರೊಜ್ಜು ಎಲ್ಲಿ ಮಟ್ಟ ಸಿಕ್ಕೊಂತವ್ ನೆಲದಾಗ ಅನ್ನೋದು ಕೂಡ ಇಲ್ಲೇ ಗೊತ್ತಾಗತ್ತೆ. ಯಾಕಂದ್ರೆ ಹಿಂಗಾಗಿ ಇಂಥ ಸಮಯದಾಗ ನಾವು ಟ್ರ್ಯಾಕ್ಟರ್ಲಿಂದ ಹೊಡಿಬೇಕಂತಂದ್ರೆ ಸಿಕ್ಕಾಪಟ್ಟಿ ಹರಿ ಕೂಡ ಬಿದ್ದು ಬಿಡ್ತಾವೆ ಹೊಲದೊಳಗೆ. ಹಿಂಗಾಗಿ ಈ ಸಂದರ್ಭದಾಗ ಡ್ರೋನ್ಲಿದ್ದ ಬಳಕೆ ಮಾಡಿ ಹೊಡೋದು ನನಗೆ ಭಾಳ ಉತ್ತಮ ಅನ್ಸುತ್ತೆ. ಇವರು ಮೂಲತಃ ಬಂದು ವಾಸನದವರು. ಇಲ್ಲಿ ಏನು ಕೊಣ್ಣೂರ್ ಹತ್ರ ಬರುವಂಥ ವಾಸನ ಅಂತ ವಾಸನ, ಇದು ನರಗುಂದ ತಾಲೂಕು ಬರುತ್ತೆ. ಹೊಳ್ಳಿ ಇವ್ರು ಏನು ಮಾಡ್ತಾರಂತಂದ್ರೆ ತಮ್ಮ ಕಾರ್ ಗಾಡಿನ ಐತಿ, ಕಾರ್ ಗಾಡಿ ಒಳಗೆ drone ಎಲ್ಲ ಇಟ್ಕೊಂಡು ಇದನ್ನ ಮಾಡ್ಕೊಂಡ್ ಬರ್ತಾರ. ಹೊಳ್ಳಿ ಇದ್ರೊಳಗಡೆ ಬ್ಯಾಟ್ರಿ ಗಿಟ್ರಿ ಎಲ್ಲ ಅವ್ರು ಸ್ವಲ್ಪ ಬ್ಯಾಕಪ್ಪಿನ ಸಂಬಂಧ ಎಕ್ಸ್ಟ್ರಾ ಬ್ಯಾಟ್ರಿಗಳನ್ನ ಹಾಕೊಂಡ್ ಬಂದಿರ್ತಾರೆ. ಹೊಳ್ಳಿ ಕಾರ್ ಒಳಗಡೆನೆ ಇವರೊಂದು ಏನು ಮಾಡ್ಯಾರ ಅಂದ್ರೆ ಜನ್ರೇಟರ್ನ ಇಟ್ಕೊಂಡ್ರ. ಆ ಜನ್ರೇಟರ್ ಒಳಗೆ ಚಾರ್ಜ್ ಇದನ್ನ ಮಾಡ್ಕೊಂತಾರೆ. ಹಂಗೇನ್ರ ಚಾರ್ಜಿನ ಅವಶ್ಯಕತೆ ಇದ್ದಾಗ ಬ್ಯಾಟ್ರಿಗೆ ಅದ್ರೊಳಗಡೆನೆ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ನೀವು ನೋಡ್ಬೋದು ಬ್ಯಾಟ್ರಿಯನ್ನು ಇವರು ಯಾವ ರೀತಿಯಾಗಿ ಫಿಟ್ ಮಾಡಾಕತ್ತಾರ ಅನ್ನೋದು. ಹೊಳ್ಳಿ ಇದು ಒಂದು ಏನಂದ್ರೆ ಟ್ಯಾಂಕ್ ಮಿನಿಮಮ್ ಒಂದು 10 ಲೀಟರ್ವರೆಗೆ ಇದರ ಕೆಪಾಸಿಟಿ ಐತಿ. ಈ ಟ್ಯಾಂಕಿಗೆ ಕೆಮಿಕಲ್ ಅನ್ನ ನಾವು ಇದನ್ನ ಮಾಡ್ಬೇಕಾದ್ರೆ ಮುಂಚೆ ನಾವು ಯಾವ ರೀತಿಯಾಗಿ ಪಂಪ್ಗಳಿಗೆ ಆಳಿಂದ ಹೊಡಿಬೇಕಾದ್ರೆ ಪಂಪ್ಗಳಿಗೆ ನಾವು ರೆಡಿ ಮಾಡಿ ಇಟ್ಕೊಂತೀವಲ್ಲ, ಅದೇ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂತಾರೆ ಇವರೆಲ್ಲ ಬಕೆಟ್ ಒಳಗಡೆ. ಬಕೆಟ್ ಒಳಗಡೆ ಇಟ್ಕೊಂಡಾದ್ಮೇಲೆ ಬಕೆಟ್ಲಿದ್ದ ಬೇಕಾಗುವಷ್ಟು ಪ್ರಮಾಣನ ಒಂದು ಚಂಬು 2 ಚಂಬು ಅದು ಯಾವ ಲೆಕ್ಕದಲ್ಲಿ ಇರುತ್ತೆ ಅಷ್ಟು ಚಂಬಲ್ಲಿ ಹಾಕೊಂಡ್ಬಿಟ್ಟು ಮಿಕ್ಕಿದೆಲ್ಲ ನೀರು ಹಾಕಿ ಇದನ್ನ ಮಾಡ್ಕೊಂತಾರೆ.
ನೀರಲ್ಲಿ ಹೋಗ್ಬಾರ್ದಂತ.
ಸಣ್ಣ ಹುಳ.
ಅಲ್ಲೋ 10 ಪಂಪಿಂದ ಒಂದ ಪಂಪಿಗೆ ಹಾಕ್ತಾರ. ಆ ಪಂಪಿಂದ ಎಲ್ಲಿ ಉಳಿದಲ್ಲ ಅವು. ಸರಿ ಸರಿ.
ಆ GPS ಐತಿ.
ಅಲ್ಲೇ ಕಿಟ್ಟು ಗಾಡಿ ಗಿಡ ಬರ್ಲಿ ಬಿಡ್ಲಿ, ಹೊಲ್ದಾಗ ಇಡ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ನೀವು ಕೂಡ ನಿಮ್ಮ ಹೊಲಗಳಿಗೆ ಔಷಧಿಗಳನ್ನ ಸಿಂಪಡಣೆ ಮಾಡ್ಬೇಕಂದ್ರೆ ಡ್ರೋನನ್ನು ಯಾವ ಟೈಮಲ್ಲಿ ಬಳಸ್ಕೋಬೇಕು ಅನ್ನೋದು ನೀವು ಕೂಡ ಒಂದು ಸ್ವಲ್ಪ ವಿಚಾರ ಮಾಡ್ಕೊಂಡು ಬಳಸ್ಕೊರಿ. ಹಂಗೆ ಇದ್ರಾಗ ಇನ್ನೊಂದು ಏನಂತಂದ್ರೆ, ಸ್ವಲ್ಪ ಹಳಕಿನ ಮೇಲೆ ಹೊಲ ಇದ್ದು ಅಂತಂದ್ರೆ ಸ್ವಲ್ಪ ಮಲ್ಕೊಳ್ಳುವಂಥ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ಪೀಕ್ ಅಡವಿಗಿದ್ದು ಅಂದ್ರೆ ಭಾಳ ಚಂದ ಆಗುತ್ತೆ ಇದರಿಂದ ಡ್ರೋನ್ಲಿದ್ದ ಔಷಧಿ ಸಿಂಪಡಣೆ ಮಾಡೋದು. ಆದ್ರೆ ಹಳಕಿದ್ದು ಅಂತಂದ್ರೆ ಏನೈತೆ ಅಂದ್ರೆ ಮ್ಯಾರ್ಯಾಗ ಸ್ವಲ್ಪ ಬೀಳುವಂಥದ್ದು ಇದಾಗುತ್ತೆ. ಯಾಕಂದ್ರೆ ಟ್ರ್ಯಾಕ್ಟರ್ಲಿ ಹೊಡೆದ್ರು ಕೂಡ ಅಷ್ಟು ಹಾಗೆ ಆಗುತ್ತೆ. ಆದ್ರೆ ಏನಪ್ಪ ಅಂತಂದ್ರೆ ಡ್ರೋನ್ಗಳನ್ನು ಇಂಥ ಟೈಮಲ್ಲಿ ಬಳಕೆ ಮಾಡೋದು ಬಹಳ ಉತ್ತಮ ಅಂತಂದು ಅನಿಸುತ್ತೆ. ಹಿಂಗೆ ನಮ್ಮ ಇನ್ನೂ ಹಲವು ವಿಡಿಯೋಗಳನ್ನು ನೋಡ್ಬೇಕಂದ್ರೆ ನಮ್ಮ ಚಾನಲನ್ನು ಫಾಲೋ ಮಾಡಿರಿ.